ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಈ ವಾರ ಡಬಲ್ ಎಲಿಮಿನೇಷನ್ ಆಗಿದ್ದು ನಿಜಾನ? ಬಿಗ್ ಬಾಸ್ ಮನೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಿರೋದು ಯಾರು? ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡಿದ್ದು ಯಾರು? ಕಿಚ್ಚ ಸುದೀಪ್ ಅವರ ಖಡಕ್ ಮಾತಿಗೆ ಜನ ಹೇಳಿದ್ದು ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. Point number one, match fixing ಬಗ್ಗೆ ನೋಡೋದಾದರೆ ಎಲ್ಲರೂ ಸೇರಿ ಒಬ್ಬರನ್ನೇ ಟಾರ್ಗೆಟ್ ಮಾಡೋಣ. ಸೊ ನಮ್ಮ ಫ್ಯಾನ್ಸ್ಗೆ ಗೊತ್ತಾಗುತ್ತೆ ಯಾರನ್ನ ಟಾರ್ಗೆಟ್ ಮಾಡಬೇಕು ಅಂತ. ಸುಮ್ಮನೆ ವೋಟ್ ವೇಸ್ಟ್ ಮಾಡ್ಕೊಳ್ಬಾರ್ದು, ಟಾರ್ಗೆಟ್ ಮಾಡಿ ಆಡಿದ್ರೇ ನಾವು ಗೆಲ್ಲೋದು ಅಂತ ಮೋಕ್ಷಿತಾ ಆ್ಯಂಡ್ ಶಿಶಿರ್ಗೆ ಐಶ್ವರ್ಯ ಮ್ಯಾನಿಪ್ಯುಲೇಟ್ ಮಾಡ್ತಿರೋ ವಿಡಿಯೋನ ಸುದೀಪ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಪ್ಲೇ ಮಾಡ್ತಾರೆ. ಅದೇ ಥರ ಮೋಕ್ಷಿತಾ ಆ್ಯಂಡ್ ಐಶ್ವರ್ಯ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ ವಿಷಯನ ಸುದೀಪ್ ಅವರು ರಿವೀಲ್ ಮಾಡಿದ್ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಬಿಗ್ ಬಾಸ್ ಮನೇಲಿ ಐಶ್ವರ್ಯ, ಮೋಕ್ಷಿತಾ ಆ್ಯಂಡ್ ಶಿಶಿರ್ ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡ್ತಾರೆ. ಬಟ್ ಅವ್ರು ಹೇಳೋದು ತ್ರಿವಿಕ್ರಮ್ ನಮ್ಮನ್ನ ಟಾರ್ಗೆಟ್ ಮಾಡ್ತಾನೆ ಅಂತ. ಇಷ್ಟೇ ಅಲ್ಲದೆ ರಜತ್ ಜೊತೆ ಧನರಾಜ್ ಜಗಳ ಮಾಡೋಕ್ಕೆ one of the main reason Aishwarya ಅಂತ ಕ್ಲಿಯರ್ ಆಗಿ ಗೊತ್ತಾಗಿದೆ. ಇದನ್ನ ನೋಡಿ ಜನ ಹೇಳ್ತಿರೋದಿಷ್ಟೇ, ಬೆನ್ ಹಿಂದೆ ಮಾತಾಡೋದು ತಪ್ಪು, ಮಾತಾಡಿದ ಮೇಲೆ ನಿಜ ಒಪ್ಕೊಳ್ಬೇಕು. ಅದು ಬಿಟ್ಟು ಹೇಳಿರೋ ಮಾತನ್ನೇ ನಾನು ಹಾಗಲ್ಲ ಹೇಳಿದ್ದು ಹೀಗೆ ಹೇಳಿದ್ದು ಅಂತ ಎರಡು ಥರ ಮಾತಾಡೋ ಐಶ್ವರ್ಯ ಆ್ಯಂಡ್ ಮೋಕ್ಷಿತನ ಆದಷ್ಟು ಬೇಗ ಎಲಿಮಿನೇಟ್ ಮಾಡಿ ಅಂತ ಜನ ಬೈತಿದ್ದಾರೆ. ಪಾಯಿಂಟ್ ನಂಬರ್ ಟು, ಈ ವಾರ ಡಬಲ್ ಎಲಿಮಿನೇಷನ್ ಆಗಿದ್ದು ಕನ್ಫರ್ಮ್ ಆಗಿದೆ. ಮ್ಯಾಚ್ ಫಿಕ್ಸಿಂಗಲ್ಲಿ ಇನ್ವಾಲ್ವ್ ಆಗಿರೋ ರೀಸನ್ ಒಂದಾದರೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿಲ್ಲ ಅಂತ ಶಿಶಿರ್ನ ಎಲಿಮಿನೇಟ್ ಮಾಡಿದ್ದಾರೆ ಬಿಗ್ ಬಾಸ್. ಇದ್ರ ಜೊತೆಗೆ ಹೆಲ್ತ್ ಇಶ್ಯೂಸ್ ಅಂತ ಹೇಳಿ ಕ್ಯಾಪ್ಟನ್ ಆಗಿರೋ ಗೋಲ್ಡ್ ಸುರೇಶ್ ಸೆಲ್ಫ್ ಎಲಿಮಿನೇಟ್ ಆಗಿದ್ದಾರೆ. ಪಾಯಿಂಟ್ ನಂಬರ್ ತ್ರೀ, ಇನ್ನು ಕಿಚ್ಚ ಸುದೀಪ್ ಅವರ ಬಗ್ಗೆ ಜನ ಏನು ಹೇಳ್ತಿದ್ದಾರೆ ಅಂದರೆ, ಲಾಸ್ಟ್ ವೀಕಲ್ಲಿ ತ್ರಿವಿಕ್ರಮ್ಗೆ ಆಗಿದ್ದ ಮೋಸಕ್ಕೆ ಈ ವಾರ ಕಿಚ್ಚನ ಪಂಚಾಯ್ತಿಲಿ ಸ್ವಲ್ಪ ಜಸ್ಟಿಸ್ ಸಿಕ್ಕಿದೆ. ಯಾರು ಯಾರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಸುದೀಪ್ ಅವರು ರಿವೀಲ್ ಮಾಡಿದ್ ನೋಡಿ ಫೈನಲಿ ವೀಕ್ಷಕರು ಖುಷಿಯಾಗಿದ್ದಾರೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.